ಬಳಿಯಲಿ ಕರೆದು ಬಾಬಾ ಎನ್ನುತ್ತ ಬಳಿಯಲಿ ಕರೆದು ಶಾಂತಿಯ ನೀಡುವ ಒಲವಿಂದ ಶಾಂತಿಯ ನೀಡುವ ಒಲವಿಂದ ಬಾಬಾ ಎಂದರೆ ಆನಂದ ಮಕ್ಕಳ ಬಾಳಿನ ಮಕರಂದ I me ಚೆಲ್ಲಿ ಚಿತ್ತದ ಕತ್ತಲೆ ನೀಗುವ ಬಾಬಾ ಚಿತ್ತದ ಕತ್ತಲೆ ನೀಗುವ ಬಾಬಾ ಬಾಬಾ ಎಂದರೆ ಆನಂದ ಮಕ್ಕಳ ಬಾಳಿನ ಮಕರಂದಾ மக்கள தந்தையே பாபா ஜோதிஸ்வரூபே பாபா மக்கள தந்தையே பாபா ஜோதிஸ்வரூபே பாபா ஆத்மதி முந்தக்க நடை ஆத்மதி நடுே முயாரிய आनव तिलीशिह बाबा योगव कलीशिह बाबा ಸ್ಮೃತಿಯನು ಮರಿಸುವ ಬಾಬಾ ದೇಹದ ಸ್ಮೃತಿಯನು ಮರಿಸುವ ಬಾಬಾ ಬಾಬಾ ಎಂದರೆ ಆನಂದ ಮಕ್ಕಳ ಬಾಳಿನ ಮಕರಂದ ಬಾಬಾ ಎಂದರೆ ಆನಂದ ಮಕ್ಕಳ ಬಾಳಿನ ಬಾಬನ್ನು ಬಳಿಯಲ್ಲಿ ಬಳಿಯಲಿ ಕಾರ ಶಾಂತಿ ಅನೀುವ ಒಲ ಬಂದ ಶಾಂತಿ ಅನೀಡುವ ಬಾಬಾ ಓಂ ಶಾಂತಿ ಇಂದಿನ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಪ್ರಾರ್ಥ ಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಸತ್ಯ ಸಂಘವು ಜ್ಞಾನ ಮಾರ್ಗದಲ್ಲಿ ಸಿಗುತ್ತದೆ ಈಗ ನೀವು ಸತ್ಯ ತಂದೆಯ ಸಂಘದಲ್ಲಿ ಕುಳಿತಿದ್ದೀರಿ ತಂದೆಯ ನೆನಪಿನಲ್ಲಿ ಇರುವುದೆಂದರೆ ಸತ್ಸಂಗ ಮಾಡುವುದಾಗಿದೆ ಪ್ರಶ್ನೆ ಈಗಲೇ ನೀವು ಮಕ್ಕಳಿಗೆ ಸತ್ಸಂಗದ ಅವಶ್ಯಕತೆ ಇದೆ ಏಕೆ ಉತ್ತರ ಏಕೆಂದರೆ ಪ್ರಧಾನ ಆತ್ಮವು ಸತ್ಯ ತಂದೆ ಸತ್ಯ ಶಿಕ್ಷಕ ಮತ್ತು ಸದ್ಗುರುವಿನ ಸಂಘದಿಂದಲೇ ಸತೋಪ್ರಧಾನ ಅರ್ಥಾತ್ ಪತಿತರಿಂದ ಪಾವನರಾಗಲು ಸಾಧ್ಯ ಸತ್ಸಂಗವಿಲ್ಲದೆ ನಿರ್ಬಲ ಆತ್ಮಗಳು ಬಲಶಾಲಿಯಾಗಲು ಸಾಧ್ಯವಿಲ್ಲ ತಂದೆಯ ಸಂಘದಿಂದ ಆತ್ಮದಲ್ಲಿ ಪವಿತ್ರತೆಯ ಬಲವು ಬಂದು ಬಿಡುತ್ತದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಜೀವನದ ದೋಣಿಯು ಪಾರಾಗಿ ಬಿಡುತ್ತದೆ ಓಂ ಶಾಂತಿ ಮಕ್ಕಳು ಸತ್ಸಂಗದಲ್ಲಿ ಕುಳಿತಿದ್ದೀರಿ ಈ ಸತ್ಸಂಗದಲ್ಲಿ ಕಲ್ಪಕಲ್ಪವು ಕೇವಲ ಸಂಗಮ ಯುಗದಲ್ಲಿಯೇ ಮಕ್ಕಳು ಕುಳಿತುಕೊಳ್ಳುತ್ತೀರಿ ಸತ್ಸಂಗವೆಂದು ಯಾವುದಕ್ಕೆ ಇಳಲಾಗುತ್ತದೆ ಎಂಬುದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ ಸತ್ಸಂಗವೆಂಬ ಹೆಸರು ಅವಿನಾಶಿಯಾಗಿ ನಡೆದು ಬರುತ್ತದೆ ಭಕ್ತಿ ಮಾರ್ಗದಲ್ಲಿಯೂ ಸಹ ನಾವು ಇಂತಹ ಸತ್ಸಂಗಕ್ಕೆ ಹೋಗುತ್ತೇವೆಂದು ಹೇಳುತ್ತಾರೆ ವಾಸ್ತವದಲ್ಲಿ ಭಕ್ತಿ ಮಾರ್ಗದಲ್ಲಿ ಯಾರು ಸತ್ಸಂಗದಲ್ಲಿ ಹೋಗುವುದಿಲ್ಲ ಜ್ಞಾನ ಮಾರ್ಗದಲ್ಲಿಯೇ ಸತ್ಸಂಗವಿರುತ್ತದೆ ಈಗ ನೀವು ಸತ್ಸಂಗದಲ್ಲಿ ಕುಳಿತಿದ್ದೀರಿ ಆತ್ಮಗಳು ಸತ್ಯ ತಂದೆಯ ಸಂಘದಲ್ಲಿ ಕುಳಿತಿದ್ದಾರೆ ಮತ್ತೆಲ್ಲಿಯೂ ಆತ್ಮಗಳು ಪರಮಪಿತ ಪರಮಾತ್ಮನ ಸಂಘದಲ್ಲಿ ಕುಳಿತುಕೊಳ್ಳುವುದಿಲ್ಲ ಆತ್ಮಗಳು ಸತ್ಯ ತಂದೆಯ ಸಂಘದಲ್ಲಿ ಕುಳಿತಿದ್ದಾರೆ ಮತ್ತೆಲ್ಲಿಯೂ ಆತ್ಮಗಳು ಪರಮಪಿತ ಪರಮಾತ್ಮನ ಸಂಘದಲ್ಲಿ ಕುಳಿತುಕೊಳ್ಳುವುದಿಲ್ಲ ತಂದೆಯನ್ನು ಅರಿತುಕೊಂಡೇ ಇಲ್ಲ ನಾವು ಸತ್ಸಂಗದಲ್ಲಿ ಹೋಗುತ್ತೇವೆಂದು ಬಲೆ ಹೇಳುತ್ತಾರೆ ಆದರೆ ಅವರು ದೇಹಾಭಿಮಾನದಲ್ಲಿ ಬಂದು ಬಿಡುತ್ತಾರೆ ನೀವು ದೇಹದ ಅಭಿಮಾನದಲ್ಲಿ ಬರುವುದಿಲ್ಲ ಏಕೆಂದರೆ ನಾವು ಆತ್ಮಗಳಾಗಿದ್ದೇವೆ ಸತ್ಯ ತಂದೆಯ ಸಂಘದಲ್ಲಿದ್ದೇವೆಂದು ನಿಮಗೆ ತಿಳಿದಿದೆ ಮತ್ಯಾವ ಮನುಷ್ಯರು ಸತ್ಸಂಗದಲ್ಲಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ ಸತ್ಸಂಗವೆಂಬ ಹೆಸರೂ ಸಹ ಈಗಲೇ ಇದೆ ಸತ್ಸಂಗದ ಯಥಾರ್ಥ ಅರ್ಥವನ್ನು ತಂದೆಯೋ ಈ ಸಮಯದಲ್ಲಿ ತಿಳಿಸಿಕೊಡುತ್ತಾರೆ ನೀವಾತ್ಮಗಳು ಈಗ ಪರಮಾತ್ಮ ತಂದೆ ಅಂದರೆ ಯಾರು ಸತ್ಯನಾಗಿದ್ದಾರೆಯೋ ಅವರ ಜೊತೆಯಲ್ಲಿ ಕುಳಿತಿದ್ದೀರಿ ಅವರು ಸತ್ಯ ತಂದೆ ಸತ್ಯ ಶಿಕ್ಷಕ ಸದ್ಗುರುವಾಗಿದ್ದಾರೆ ಅಂದರೆ ಅರ್ಥ ನೀವು ಸತ್ಸಂಗದಲ್ಲಿ ಕುಳಿತಿದ್ದೀರಿ ಬಲೆ ನೀವು ಇಲ್ಲಿ ಅಥವಾ ಮನೆಯಲ್ಲಿ ಕುಳಿತಿದ್ದೀರಿ ಆದರೆ ತನ್ನನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೀರಿ ನಾವು ಆತ್ಮಗಳು ಈಗ ಸತ್ಯ ತಂದೆಯನ್ನು ನೆನಪು ಮಾಡುತ್ತೇವೆ ಅರ್ಥಾತ್ ಸತ್ಯ ಸಂಘದಲ್ಲಿದ್ದೇವೆ ತಂದೆಯು ಮಧುಬನದಲ್ಲಿ ಕುಳಿತಿದ್ದಾರೆ ತಂದೆಯನ್ನು ನೆನಪು ಮಾಡುವ ಅನೇಕ ಪ್ರಕಾರದ ಯುಕ್ತಿಗಳು ಸಿಗುತ್ತವೆ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ ಇದು ಸಹ ಮಕ್ಕಳಿಗೆ ತಿಳಿದಿದೆ ನಾವು ಹದಿನಾರು ಕಲ ಸಂಪೂರ್ಣರಾಗುತ್ತೇವೆ ನಂತರ ಇಳಿಯುತ್ತಾ ಇಳಿಯುತ್ತಾ ಕಲೆಗಳು ಕಡಿಮೆಯಾಗುತ್ತಾ ಹೋಗುತ್ತವೆ ಭಕ್ತಿಯೂ ಸಹ ಮೊದಲು ಅವ್ಯಭಿಚಾರಿಯಾಗಿರುತ್ತದೆ ನಂತರ ಕೆಳಗಿಳಿಯುತ್ತಾ ವ್ಯಭಿಚಾರಿ ಭಕ್ತಿಯಾಗುವ ಕಾರಣ ತಮ್ಮ ಪ್ರಧಾನರಾಗಿ ಬಿಡುತ್ತಾರೆ ಮತ್ತು ಅವರಿಗೆ ಸತ್ಯ ಅವಶ್ಯವಾಗಿ ಬೇಕು ಇಲ್ಲವಾದರೆ ಹೇಗೆ ಪವಿತ್ರರಾಗುವುದು ಆದ್ದರಿಂದ ಈಗ ನೀವಾತ್ಮಗಳಿಗೆ ಸತ್ಯ ಸಿಕ್ಕಿದೆ ಆತ್ಮಕ್ಕೆ ಗೊತ್ತಿದೆ ನಾವು ತಂದೆಯನ್ನು ನೆನಪು ಮಾಡಬೇಕಾಗಿದೆ ಅವರದ್ದೇ ಸಂಘವಾಗಿದೆ ನೆನಪನ್ನು ಸಂಘವೆಂದು ಹೇಳುತ್ತಾರೆ ಇದು ಸತ್ಯ ತಂದೆಯ ಸಂಘವಾಗಿದೆ ಈ ದೇಹವಿದ್ದರೂ ಸಹ ನಿವಾತ್ಮಗಳು ನನ್ನನ್ನು ನೆನಪು ಮಾಡಿ ಇದು ಸತ್ಯ ತಂದೆಯ ಸಂಘವಾಗಿದೆ ಹೇಗೆ ಇವರಿಗೆ ದೊಡ್ಡ ವ್ಯಕ್ತಿಯ ಸಂಘವು ಹಿಡಿದಿದೆ ಆದ್ದರಿಂದ ದೇಹಾಭಿಮಾನಿಯಾಗಿ ಬಿಟ್ಟಿದ್ದಾರೆಂದು ಹೇಳುತ್ತಾರಲ್ಲವೇ ಈಗ ನಿಮ್ಮ ಸಂಘವು ಸತ್ಯ ತಂದೆಯ ಜೊತೆ ಇದೆ ಇದರಿಂದ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗಿ ಬಿಡುತ್ತೀರಿ ತಂದೆಯು ತಿಳಿಸುತ್ತಾರೆ ನಾನು ಒಂದೇ ಬಾರಿ ಬರುತ್ತೇನೆ ಈಗ ಪರಮಾತ್ಮನೊಂದಿಗೆ ಆತ್ಮದ ಸಂಘವಿರುವ ಕಾರಣ ನೀವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪಾರಾಗಿ ಬಿಡುತ್ತೀರಿ ನಂತರ ನಿಮಗೆ ದೇಹದ ಸಂಘವು ಹಿಡಿಯುತ್ತದೆ ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ ತಂದೆಯು ತಿಳಿಸುತ್ತಾರೆ ನನ್ನ ಜೊತೆ ನೀವು ಮಕ್ಕಳ ಸಂಘವಿರುವುದರಿಂದ ನೀವು ಸತೋಪ್ರಧಾನರಾಗಿ ಬಿಡುತ್ತೀರಿ ಅದಕ್ಕೆ ಸತ್ಯಯುಗವೆಂದು ಹೇಳಲಾಗುತ್ತದೆ ಆತ್ಮವು ನಿರ್ಲೇಪವಾಗಿದೆ ಎಲ್ಲರೂ ಪರಮಾತ್ಮನೇ ಪರಮಾತ್ಮನಾಗಿದ್ದಾರೆಂದು ಸಾಧು ಸಂತ ಮೊದಲಾದವರು ತಿಳಿಯುತ್ತಾರೆ ಅಂದರೆ ಪರಮಾತ್ಮನಲ್ಲಿ ಈಗ ತುಕ್ಕು ಉಂಟಾಗಿದೆ ಎಂದರ್ಥ ಆದರೆ ಪರಮಾತ್ಮನಲ್ಲಿಂದು ತುಕ್ಕು ಬೀಳಲು ಸಾಧ್ಯವಿಲ್ಲ ತಂದೆಯು ಕೇಳುತ್ತಾರೆ ಪರಮಾತ್ಮನಾದ ನನ್ನಲ್ಲಿ ತುಕ್ಕು ಉಂಟಾಗುತ್ತದೆಯೇ ಇಲ್ಲ ನಾನಂತೂ ಸದಾ ಪರಮಧಾಮದಲ್ಲಿರುತ್ತೇನೆ ಏಕೆಂದರೆ ನಾನು ಜನನ ಮರಣದಲ್ಲಿ ಬರುವುದಿಲ್ಲ ಇದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಿಮ್ಮಲ್ಲಿಯೂ ಕೆಲವರದ್ದು ತಂದೆ ಜೊತೆ ಹೆಚ್ಚಿನ ಸಂಘವಿದೆ ಕೆಲವರದ್ದು ಕಡಿಮೆ ಇನ್ನು ಕೆಲವರದ್ದು ಒಳ್ಳೆಯ ರೀತಿಯಲ್ಲಿ ಪುರುಷಾರ್ಥ ಮಾಡಿ ಯೋಗದಲ್ಲಿರುತ್ತಾರೆ ಎಷ್ಟು ಸಮಯ ಆತ್ಮವು ತಂದೆಯ ಸಂಘದಲ್ಲಿರುವುದೋ ಅಷ್ಟು ಲಾಭವಿದೆ ವಿಕರ್ಮಗಳು ವಿನಾಶವಾಗುತ್ತವೆ ತಂದೆಯು ತಿಳಿಸುತ್ತಾರೆ ಆತ್ಮಗಳೇ ತಂದೆಯಾದ ನನ್ನನ್ನು ನೆನಪು ಮಾಡಿ ನನ್ನ ಸಂಘ ಮಾಡಿ ನನಗೆ ಈ ಶರೀರದ ಆಧಾರ ತೆಗೆದುಕೊಳ್ಳಬೇಕಾಗುತ್ತದೆ ಇಲ್ಲವೆಂದರೆ ಪರಮಾತ್ಮನು ಮಾತನಾಡುವುದಾದರೂ ಹೇಗೆ ಆತ್ಮಗಳು ಕೇಳುವುದಾದರೂ ಹೇಗೆ ಈಗ ನೀವು ಮಕ್ಕಳ ಸಂಘವು ಸತ್ಯ ತಂದೆಯ ಜೊತೆ ಇದೆ ಸತ್ಯ ತಂದೆಯನ್ನು ನಿರಂತರ ನೆನಪು ಮಾಡಬೇಕಾಗಿದೆ ಆತ್ಮವು ಸತ್ಯದ ಸಂಘ ಮಾಡಬೇಕಾಗಿದೆ ಆತ್ಮವು ವಿಚಿತ್ರವಾಗಿದೆ ಪರಮಾತ್ಮನೂ ವಿಚಿತ್ರವಾಗಿದ್ದಾರೆ ಪ್ರಪಂಚವೂ ವಿಚಿತ್ರವಾಗಿದೆ ಈ ಪ್ರಪಂಚವು ಹೇಗೆ ಸುತ್ತುತ್ತದೆ ಇದು ಸಹ ವಿಚಿತ್ರವಾಗಿದೆ ನೀವು ಇಡೀ ನಾಟಕದಲ್ಲಿ ಸರ್ವತೋಮುಖ ಪಾತ್ರವನ್ನು ಅಭಿನಯಿಸುತ್ತೀರಿ ನೀವಾತ್ಮಗಳಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವು ನಿಗದಿಯಾಗಿದೆ ಇದು ಸಹ ವಿಚಿತ್ರವಾಗಿದೆ ಸತ್ಯಯುಗಿ ಆತ್ಮಗಳು ಮತ್ತು ಈಗಿನ ಆತ್ಮಗಳು ಅದರಲ್ಲಿಯೂ ನೀವಾತ್ಮಗಳು ಎಲ್ಲರಿಗಿಂತ ಹೆಚ್ಚಿನ ಸರ್ವತೋಮುಖಿಯಾಗಿದ್ದೀರಿ ನಾಟಕದಲ್ಲಿ ಕೆಲವರದ್ದು ಆರಂಭದಿಂದಲೇ ಪಾತ್ರವಿರುತ್ತದೆ ಕೆಲವರದ್ದು ನಡುವೆ ಇನ್ನೂ ಕೆಲವರ ಪಾತ್ರವು ಕೊನೆಯಲ್ಲಿರುತ್ತದೆ ಅವೆಲ್ಲವೂ ಕ್ಷಣಿಕ ನಾಟಕಗಳಾಗಿವೆ ಅವು ಸಹ ಈಗಲೇ ರಚಿಸಲ್ಪಟ್ಟಿವೆ ಈಗ ವಿಜ್ಞಾನದ ಎಷ್ಟೊಂದು ಪ್ರಭಾವವಿದೆ ಸತ್ಯಯುಗದಲ್ಲಿ ಇನ್ನೆಷ್ಟು ವಿಜ್ಞಾನದ ಬಲವಿರಬಹುದು ಹೊಸ ಪ್ರಪಂಚವು ಎಷ್ಟು ಬೇಗನೆ ತಯಾರಾಗಬಹುದು ಅಲ್ಲಿ ಪವಿತ್ರತೆಯ ಬಲವು ಮುಖ್ಯವಾದುದಾಗಿದೆ ಈಗ ನಿರ್ಬಲರಿದ್ದಾರೆ ಸತ್ಯಯುಗದಲ್ಲಿ ಬಲಶಾಲಿಗಳಿರುತ್ತಾರೆ ಈ ಲಕ್ಷ್ಮೀನಾರಾಯಣರು ಶಕ್ತಿಶಾಲಿಗಳಲ್ಲವೇ ಈಗ ರಾವಣನು ಶಕ್ತಿಯನ್ನು ಕಸಿದುಕೊಂಡಿದ್ದಾನೆ ಮತ್ತೆ ನೀವು ಆ ರಾವಣನ ಮೇಲೆ ಎಷ್ಟೊಂದು ಶಕ್ತಿಶಾಲಿಗಳಾಗುತ್ತೀರಿ ಎಷ್ಟು ಸತ್ಯ ತಂದೆಯ ಸಂಘ ಮಾಡುವಿರೋ ಅರ್ಥಾತ್ ಆತ್ಮವು ಎಷ್ಟು ತಂದೆಯನ್ನು ನೆನಪು ಮಾಡುವುದೋ ಅಷ್ಟು ಬಲಶಾಲಿಯಾಗುತ್ತದೆ ವಿದ್ಯೆಯಲ್ಲಿಯೂ ಸಹ ಬಲ ಸಿಗುತ್ತದೆ ಎಲ್ಲವೇ ನಿಮಗೂ ಬಲ ಸಿಗುತ್ತದೆ ಇಡೀ ವಿಶ್ವದ ಮೇಲೆ ನೀವು ಆಳ್ವಿಕೆ ನಡೆಸುತ್ತೀರಿ ಸಂಗಮ ಯುಗದಲ್ಲಿಯೇ ಸತ್ಯ ತಂದೆಯ ಜೊತೆ ಆತ್ಮದ ಯೋಗವಾಗುತ್ತದೆ ತಂದೆಯು ತಿಳಿಸುತ್ತಾರೆ ಆತ್ಮಕ್ಕೆ ನನ್ನ ಸಂಘವು ಸಿಗುವುದರಿಂದ ಆತ್ಮವು ಬಹಳ ಶಕ್ತಿಶಾಲಿಯಾಗಿ ಬಿಡುತ್ತದೆ ತಂದೆಯು ವಿಶ್ವದ ಸರ್ವ ಶಕ್ತಿವಂತನಾಗಿದ್ದಾರಲ್ಲವೇ ಅವರ ಮೂಲಕ ಶಕ್ತಿ ಸಿಗುತ್ತದೆ ಅವರಲ್ಲಿ ಎಲ್ಲ ವೇದ ಶಾಸ್ತ್ರಗಳ ಆದಿ ಮಧ್ಯ ಅಂತ್ಯದ ಜ್ಞಾನವು ಬಂದು ಬಿಡುತ್ತದೆ ಹೇಗೆ ತಂದೆಯು ಸರ್ವ ಶಕ್ತಿವಂತನಾಗಿದ್ದಾರೆ ಹಾಗೆಯೇ ನೀವು ಸಹ ಸರ್ವಶಕ್ತಿವಂತರಾಗುತ್ತೀರಿ ವಿಶ್ವದ ಮೇಲೆ ನೀವು ರಾಜ್ಯಭಾರ ಮಾಡುತ್ತೀರಿ ನಿಮ್ಮಿಂದ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ ನಿಮಗೆ ನನ್ನ ಮೂಲಕ ಎಷ್ಟೊಂದು ಬಲವು ಸಿಗುತ್ತದೆ ಇವರಿಗೂ ಬಲವು ಸಿಗುತ್ತದೆ ತಂದೆಯನ್ನು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಬಲವು ಸಿಗುವುದು ತಂದೆಯು ಮತ್ಯಾವುದೇ ಕಷ್ಟವನ್ನು ಕೊಡುವುದಿಲ್ಲ ಕೇವಲ ನೆನಪು ಮಾಡಬೇಕಷ್ಟೇ ಎಂಬತ್ನಾಲ್ಕು ಜನ್ಮಗಳ ಚಕ್ರವೂ ಈಗ ಪೂರ್ಣವಾಗಿದೆ ಹಿಂತಿರುಗಿ ಹೋಗಬೇಕಾಗಿದೆ ಇದನ್ನು ತಿಳಿದುಕೊಳ್ಳುವುದೇನೂ ದೊಡ್ಡ ಮಾತಲ್ಲ ಹೆಚ್ಚಿನ ವಿಸ್ತಾರದಲ್ಲಿ ಹೋಗುವ ಅವಶ್ಯಕತೆ ಇಲ್ಲ ಬೀಜವನ್ನು ಅರಿತುಕೊಳ್ಳುವುದರಿಂದ ಇಡೀ ವೃಕ್ಷವು ಹೇಗೆ ಬರಬಹುದೆಂಬುದನ್ನು ಅರಿತುಕೊಳ್ಳಬಹುದು ಬುದ್ಧಿಯಲ್ಲಿ ಸಾರ ರೂಪದಲ್ಲಿ ಬಂದು ಬಿಡುತ್ತದೆ ಇವು ಬಹಳ ವಿಚಿತ್ರವಾದ ಮಾತುಗಳಾಗಿವೆ ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ಪೆಟ್ಟು ತಿನ್ನುತ್ತಾರೆ ಪರಿಶ್ರಮ ಪಡುತ್ತಾರೆ ಸಿಗುವುದೇನೂ ಇಲ್ಲ ಆದರೂ ಸಹ ತಂದೆಯು ಮತ್ತೆ ಬಂದು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ನಾವು ಯೋಗ ಬಲದಿಂದ ವಿಶ್ವದ ಮಾಲೀಕರಾಗುತ್ತೇವೆ ಇದೇ ಪುರುಷಾರ್ಥ ಮಾಡಬೇಕಾಗಿದೆ ಭಾರತದ ಯೋಗವು ಹೆಸರುವಾಸಿಯಾಗಿದೆ ಯೋಗದಿಂದ ನಿಮ್ಮದ್ದು ದೀರ್ಘಾಯಸ್ಸಾಗುವುದು ಸತ್ಯ ಸಂಘದಿಂದ ಎಷ್ಟೊಂದು ಲಾಭವಾಗುತ್ತದೆ ಆಯಸ್ಸು ಜಾಸ್ತಿ ಮತ್ತು ಕಾಯವು ನಿರೋಗಿಯಾಗಿ ಬಿಡುತ್ತದೆ ಇವೆಲ್ಲ ಮಾತುಗಳನ್ನು ನೀವು ಮಕ್ಕಳ ಬುದ್ಧಿಯಲ್ಲಿಯೇ ಕುಳ್ಳರಿಸಲಾಗುತ್ತದೆ ನೀವು ಬ್ರಾಹ್ಮಣರ ವಿನಃ ಮತ್ಯಾರದ್ದು ಸತ್ಸಂಗವಲ್ಲ ನೀವು ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೀರಿ ಶಿವನ ಮಕ್ಕಳಾಗಿದ್ದೀರಿ ಅಂದ ಮೇಲೆ ನಾವು ಶಿವನಿಗೆ ಮೊಮ್ಮಕ್ಕಳಾಗಿದ್ದೇವೆಂದು ಎಷ್ಟೊಂದು ಖುಷಿ ಇರಬೇಕು ಆಸ್ತಿಯೂ ಸಹ ತಾತನಿಂದಲೇ ಸಿಗುತ್ತದೆ ಇದೇ ನೆನಪಿನ ಯಾತ್ರೆಯಾಗಿದೆ ಬುದ್ಧಿಯಲ್ಲಿ ಇದೇ ಸ್ಮರಣೆ ಇರಬೇಕು ಆ ಸತ್ಸಂಗಗಳಲ್ಲಂತೂ ಒಂದು ಜಾಗದಲ್ಲಿ ಹೋಗಿ ಕುಳಿತುಕೊಂಡು ಬಿಡುತ್ತಾರೆ ಇಲ್ಲಿ ಆ ಮಾತಿಲ್ಲ ಒಂದು ಜಾಗದಲ್ಲಿ ಕುಳಿತುಕೊಳ್ಳುವುದರಿಂದಲೇ ಸತ್ಸಂಗವಾಗುವುದೆಂದಲ್ಲ ಹೇಳುತ್ತಾ ಕುಳಿತುಕೊಳ್ಳುತ್ತಾ ನಡೆಯುತ್ತಾ ತಿರುಗಾಡುತ್ತಾ ನಾವು ಸತ್ಸಂಗದಲ್ಲಿದ್ದೇವೆ ಅವರನ್ನು ನೆನಪು ಮಾಡಿದಾಗ ಮಾತ್ರ ನೆನಪು ಮಾಡಲಿಲ್ಲವೆಂದರೆ ದೇಹಾಭಿಮಾನದಲ್ಲಿದ್ದಾರೆಂದರ್ಥ ದೇಹವು ಅಸತ್ಯ ವಸ್ತುವಲ್ಲವೇ ದೇಹಕ್ಕೆ ಸತ್ಯವೆಂದು ಹೇಳುವುದಿಲ್ಲ ಶರೀರವು ಜಡವಾಗಿದೆ ಪಂಚ ತತ್ವಗಳಿಂದಾಗಿದೆ ಅದರಲ್ಲಿ ಆತ್ಮವಿಲ್ಲವೆಂದರೆ ಶರೀರವು ಕದಲುವುದಿಲ್ಲ ಮನುಷ್ಯನ ಶರೀರಕ್ಕೂ ಏನೂ ಬೆಲೆ ಇಲ್ಲ ಉಳಿದೆಲ್ಲ ದೇಹಗಳಿಗೆ ಬೆಲೆ ಇದೆ ಸೌಭಾಗ್ಯವು ಆತ್ಮಕ್ಕೆ ಸಿಗಬೇಕಾಗಿದೆ ನಾನು ಇಂಥವನಾಗಿದ್ದೇನೆಂದು ಆತ್ಮವೇ ಹೇಳುತ್ತದೆ ಎಲ್ಲವೇ ತಂದೆಯು ತಿಳಿಸುತ್ತಾರೆ ಆತ್ಮವು ಯಾವ ಸ್ಥಿತಿಗೆ ಇಳಿದು ಬಿಟ್ಟಿದೆ ಮೀನು ಮೊಟ್ಟೆ ಮೊಸಳೆ ಎಲ್ಲವನ್ನು ತಿಂದು ಬಿಡುತ್ತದೆ ಪ್ರತಿಯೊಬ್ಬರೂ ಭಸ್ಮಾಸುರರಾಗಿದ್ದಾರೆ ತಮ್ಮನ್ನು ತಾವೇ ಭಸ್ಮ ಮಾಡಿಕೊಳ್ಳುತ್ತಾರೆ ಹೇಗೆ ಕಾಮ ಚಿತೆಯ ಮೇಲೆ ಪ್ರತಿಯೊಬ್ಬರೂ ತಮ್ಮನ್ನು ಭಸ್ಮ ಮಾಡಿಕೊಳ್ಳುತ್ತಿದ್ದಾರೆ ಅಂದ ಮೇಲೆ ಭಸ್ಮಾಸುರರಾದರಲ್ಲವೇ ಈಗ ನೀವು ಜ್ಞಾನ ಚಿತೆಯ ಮೇಲೆ ಕುಳಿತು ದೇವತೆಗಳಾಗುತ್ತೀರಿ ಇಡೀ ಪ್ರಪಂಚವು ಕಾಮಚಿತಿಯ ಮೇಲೆ ಕುಳಿತು ಭಸ್ಮವಾಗಿ ಬಿಟ್ಟಿದೆ ಪ್ರಧಾನ ಕಪ್ಪಾಗಿ ಬಿಟ್ಟಿದೆ ತಂದೆಯು ಮಕ್ಕಳನ್ನು ಶಾಮನಿಂದ ಸುಂದರರನ್ನಾಗಿ ಮಾಡಲು ಬರುತ್ತಾರೆ ಆದ್ದರಿಂದ ತಂದೆಯೂ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ದೇಹದ ಅಭಿಮಾನವನ್ನು ಬಿಟ್ಟು ತನ್ನನ್ನು ಆತ್ಮವೆಂದು ತಿಳಿಯಿರಿ ಮಕ್ಕಳು ಶಾಲೆಯಲ್ಲಿ ಓದುತ್ತಾರೆ ಮತ್ತೆ ಆ ವಿದ್ಯೆಯು ಮನೆಯಲ್ಲಿದ್ದರೂ ಸಹ ಬುದ್ಧಿಯಲ್ಲಿರುತ್ತದೆ ಇಲ್ಲವೇ ಇದು ಸಹ ನಿಮ್ಮ ಬುದ್ಧಿಯಲ್ಲಿರಬೇಕು ಇದು ನಿಮ್ಮ ವಿದ್ಯಾರ್ಥಿ ಜೀವನವಾಗಿದೆ ಲಕ್ಷ್ಯವು ನಿಮ್ಮ ಸನ್ಮುಖದಲ್ಲಿದೆ ಹೇಳುತ್ತಾ ಕುಳಿತುಕೊಳ್ಳುತ್ತಾ ನಡೆದಾಡುತ್ತಾ ಬುದ್ಧಿಯಲ್ಲಿ ಈ ಜ್ಞಾನವಿರಬೇಕು ಇಲ್ಲಿ ಮಕ್ಕಳು ಬರುತ್ತೀರಿ ರಿಫ್ರೆಶ್ ಆಗುತ್ತೀರಿ ಈ ರೀತಿ ತಿಳಿಸಿಕೊಡಿ ಎಂದು ಯುಕ್ತಿಗಳನ್ನು ತಿಳಿಸಿಕೊಡಲಾಗುತ್ತದೆ ಪ್ರಪಂಚದಲ್ಲಿ ಅನೇಕ ಸತ್ಸಂಗಗಳಿರುತ್ತವೆ ಎಷ್ಟೊಂದು ಮಂದಿ ಬಂದು ಒಟ್ಟಿಗೆ ಸೇರುತ್ತಾರೆ ವಾಸ್ತವದಲ್ಲಿ ಅವು ಸತ್ ಸಂಘಗಳಲ್ಲ ಸತ್ಯ ತಂದೆಯ ಸಂಘವು ಈಗ ನೀವು ಮಕ್ಕಳಿಗೆ ಸಿಗುತ್ತದೆ ತಂದೆಯು ಬಂದು ಸತ್ಯಯುಗದ ಸ್ಥಾಪನೆ ಮಾಡುತ್ತಾರೆ ನೀವು ಮಾಲೀಕರಾಗಿ ಬಿಡುತ್ತೀರಿ ದೇಹಾಭಿಮಾನ ಅಥವಾ ಸುಳ್ಳು ಅಭಿಮಾನಗಳಿಂದ ನೀವು ಕೆಳಗೆ ಬೀಳುತ್ತೀರಿ ಮತ್ತು ನೀವು ಸತ್ಯ ತಂದೆಯ ಸಂಘದಿಂದ ನೀವು ಮೇಲೇರುತ್ತೀರಿ ಅರ್ಧಕಲ್ಪ ನೀವು ಪ್ರಾಲಬ್ಧವನ್ನು ಭೋಗಿಸುತ್ತೀರಿ ಸತ್ಯಯುಗದಲ್ಲಿಯೂ ನಿಮಗೆ ಸತ್ಸಂಗವಿರುವುದೆಂದಲ್ಲ ಯಾವಾಗ ಎರಡು ಸಂಘಗಳು ಹಾಜರಿರುವುದೋ ಆಗ ಸತ್ಸಂಗ ಮತ್ತು ಅಸತ್ಯ ಸಂಘವೆಂದು ಹೇಳುತ್ತಾರೆ ಸತ್ಯ ತಂದೆಯು ಬಂದಾಗಲೇ ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ ಎಲ್ಲಿಯವರೆಗೆ ಅವರು ಬರುವುದಿಲ್ಲವೋ ಅಲ್ಲಿಯ ತನಕ ಯಾರು ತಿಳಿದುಕೊಂಡಿರುವುದು ಇಲ್ಲ ಈಗ ತಂದೆಯು ನೀವು ಮಕ್ಕಳಿಗೆ ತಿಳಿಸುತ್ತಾರೆ ಏ ಆತ್ಮಗಳೇ ನನ್ನ ಜೊತೆ ಸಂಘವನ್ನಿಡಿ ದೇಹದ ಯಾವ ಸಂಘವು ಸಿಕ್ಕಿದೆಯೋ ಅದರಿಂದ ಉಪರಾಮ್ ಆಗಿಬಿಡಿ ಸತ್ಯಯುಗದಲ್ಲಿಯೂ ಬಲೆ ದೇಹದ ಸಂಘವಿರುವುದು ಆದರೆ ಅಲ್ಲಿ ನೀವು ಪಾವನರಾಗಿರುತ್ತೀರಿ ಈಗ ನೀವು ಸತ್ಸಂಗದಿಂದ ಪತಿತರಿಂದ ಪಾವನರಾಗುತ್ತೀರಿ ಮತ್ತೆ ಶರೀರವು ಪಾವನವಾಗಿರುವುದೇ ಸಿಗುವುದು ಆತ್ಮವು ಸತೋಪ್ರಧಾನವಾಗಿರುವುದು ಈಗಂತೂ ಪ್ರಪಂಚವು ತಮ್ಮ ಪ್ರಧಾನವಾಗಿರುವುದು ಪ್ರಪಂಚವು ಹಳೆಯದ್ದು ಮತ್ತು ಹೊಸದಾಗುತ್ತದೆ ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು ಇಂದು ಆ ಧರ್ಮವನ್ನು ಮುಚ್ಚಿ ಹಾಕಿ ಸನಾತನ ಹಿಂದೂ ಧರ್ಮವೆಂದು ಹೇಳಿಕೊಳ್ಳುತ್ತಾರೆ ಗೊಂದಲಕ್ಕೊಳಗಾಗಿದ್ದಾರೆ ಈಗ ನೀವು ಭಾರತವಾಸಿಗಳು ತಿಳಿದುಕೊಂಡಿದ್ದೀರಿ ನಾವು ಪ್ರಾಚೀನ ದೇವಿ ದೇವತಾ ಧರ್ಮದವರಾಗಿದ್ದೆವು ಸತ್ಯಯುಗದ ಮಾಲೀಕರಾಗಿದ್ದೆವು ಆದರೆ ಆ ನಶೆ ಎಲ್ಲಿದೆ ಕಲ್ಪದ ಆ ಬಹಳ ದೀರ್ಘ ಮಾಡಿಬಿಟ್ಟಿದ್ದಾರೆ ಎಲ್ಲ ಮಾತುಗಳನ್ನು ಮರೆತು ಬಿಟ್ಟಿದ್ದಾರೆ ಇದರ ಹೆಸರೇ ಆಗಿದೆ ಮರೆತು ಮರೆ ಮರೆಯಿಸುವ ಆಟ ಈಗ ಸತ್ಯ ತಂದೆಯ ಮೂಲಕ ನೀವು ಎಲ್ಲ ಜ್ಞಾನವನ್ನು ಅರಿತುಕೊಂಡಿರುವುದರಿಂದ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಮತ್ತೆ ಅರ್ಧ ಕಲ್ಪದ ನಂತರ ಕೆಳಗಿಳಿಯುತ್ತೀರಿ ಏಕೆಂದರೆ ರಾವಣ ರಾಜ್ಯವು ಆರಂಭವಾಗುತ್ತದೆ ಪ್ರಪಂಚವಂತೂ ಅಳೆಯದಾಗುತ್ತದೆ ಇಲ್ಲವೇ ನಾವು ಹೊಸ ಪ್ರಪಂಚದ ಮಾಲೀಕರಾಗಿದ್ದೇವೆ ಈಗ ಹಳೆಯ ಪ್ರಪಂಚದವರಾಗಿದ್ದೇವೆಂದು ನೀವು ತಿಳಿದುಕೊಂಡಿದ್ದೀರಿ ಕೆಲವರಿಗಂತೂ ಇದು ಸಹ ನೆನಪಿಗೆ ಬರುವುದಿಲ್ಲ ತಂದೆಯು ನಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತಾರೆ ಅರ್ಧ ಕಲ್ಪ ನಾವು ಸ್ವರ್ಗವಾಸಿಗಳಾಗಿರುತ್ತೇವೆ ಮತ್ತು ಇನ್ನರ್ಧ ಕಲ್ಪದ ನಂತರ ಕೆಳಗಿಳಿಯುತ್ತೇವೆ ಏಕೆಂದರೆ ರಾವಣನ ರಾಜ್ಯವು ಆರಂಭವಾಗುತ್ತದೆ ಪ್ರಪಂಚವೂ ಹಳೆಯದಾಗುತ್ತದೆ ಎಲ್ಲವೇ ನೀವು ತಿಳಿದುಕೊಂಡಿದ್ದೀರಿ ತಂದೆಯು ನಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತಾರೆ ಅರ್ಧ ಕಲ್ಪನಾವು ಸ್ವರ್ಗವಾಸಿಗಳಾಗಿರುತ್ತೇವೆ ನಂತರ ನರಕವಾಸಿಗಳಾಗುತ್ತೇವೆ ನಂಬರ್ ವಾರ್ ಪುರುಷಾರ್ಥದನುಸಾರ ನೀವು ಸಹ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಿ ಇದು ಜ್ಞಾನಾಮೃತದ ಪಾನವಾಗಿದೆ ಶಿವ ತಂದೆಗೆ ಹಳೆಯ ಕರ್ಮೇಂದ್ರಿಯಗಳು ಸಿಕ್ಕಿವೆ ಹೊಸ ಕರ್ಮೇಂದ್ರಿಯಗಳಂತೂ ಸಿಗುವುದಿಲ್ಲ ಹಳೆಯ ವಸ್ತ್ರವು ಸಿಗುತ್ತದೆ ತಂದೆಯು ವಾನಪ್ರಸ್ಥದಲ್ಲಿಯೇ ಬರುತ್ತಾರೆ ಮಕ್ಕಳಿಗೆ ಖುಷಿಯಾಗುತ್ತದೆ ಆಗ ತಂದೆಯೂ ಖುಷಿಯಾಗುತ್ತಾರೆ ತಂದೆಯು ತಿಳಿಸುತ್ತಾರೆ ನಾನು ಮಕ್ಕಳಿಗೆ ಜ್ಞಾನವನ್ನು ನೀಡಿ ರಾವಣನಿಂದ ಬಿಡಿಸಲು ಬಂದಿದ್ದೇನೆ ಪಾತ್ರವನ್ನಂತೂ ಬಹಳ ಖುಷಿಯಿಂದ ಅಭಿನಯಿಸಲಾಗುತ್ತದೆ ಎಲ್ಲವೇ ಅಂದಾಗ ತಂದೆಯು ಬಹಳ ಖುಷಿಯಿಂದ ಪಾತ್ರವನ್ನು ಅಭಿನಯಿಸುತ್ತಾರೆ ತಂದೆಯು ಕಲ್ಪ ಕಲ್ಪವೂ ಬರಬೇಕಾಗುತ್ತದೆ ಈ ಪಾತ್ರವಂತೂ ಎಂದೂ ನಿಂತು ಹೋಗುವುದಿಲ್ಲ ಮಕ್ಕಳಿಗೆ ಬಹಳ ಖುಷಿ ಇರಬೇಕು ಎಷ್ಟು ಸತ್ಸಂಗ ಮಾಡುವಿರೋ ಅಷ್ಟು ಖುಷಿ ಇರುವುದು ಕಡಿಮೆ ನೆನಪು ಮಾಡುವ ಕಾರಣವೇ ಅಷ್ಟು ಖುಷಿ ಇರುವುದಿಲ್ಲ ತಂದೆಯು ಮಕ್ಕಳಿಗೆ ಸಂಪತ್ತನ್ನು ಕೊಡುತ್ತಾರೆ ಸತ್ಯ ಹೃದಯದ ಮಕ್ಕಳ ಮೇಲೆ ತಂದೆಗೆ ಬಹಳ ಪ್ರೀತಿ ಇರುತ್ತದೆ ಸತ್ಯ ಹೃದಯದವರ ಮೇಲೆ ಪ್ರಭು ಪ್ರಸನ್ನರಾಗಿರುತ್ತಾರೆ ಯಾವ ಮಕ್ಕಳು ಒಳಗೂ ಹೊರಗೂ ಸತ್ಯವಾಗಿರುತ್ತಾರೆ ತಂದೆಗೆ ಸಹಯೋಗಿಗಳಾಗುತ್ತಾರೆ ಸೇವೆಯಲ್ಲಿ ತತ್ಪರರಾಗಿರುತ್ತಾರೆಯೋ ಅವರೇ ತಂದೆಗೆ ಪ್ರಿಯರಾಗುತ್ತಾರೆ ಅಂದ ಮೇಲೆ ತಮ್ಮ ಹೃದಯವನ್ನು ಕೇಳಿಕೊಳ್ಳಬೇಕು ನಾವು ಸತ್ಯ ಸತ್ಯವಾದ ಸೇವೆ ಮಾಡುತ್ತೇವೆಯೇ ಸತ್ಯ ತಂದೆಯ ಜೊತೆ ಸಂಘವನ್ನು ಇಡುತ್ತೇವೆಯೇ ಒಂದು ವೇಳೆ ಸತ್ಯ ತಂದೆಯ ಜೊತೆ ಸಂಘವನ್ನು ಇಡಲಿಲ್ಲವೆಂದರೆ ಯಾವ ಗತಿಯಾಗಬಹುದು ಅನೇಕರಿಗೆ ಮಾರ್ಗವನ್ನು ತಿಳಿಸುತ್ತಿದ್ದರೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಸತ್ಯ ತಂದೆಯಿಂದ ನಾವು ಯಾವ ಆಸ್ತಿಯನ್ನು ಪಡೆದಿದ್ದೇವೆಂದು ತಮ್ಮೊಳಗೆ ಕೇಳಿಕೊಳ್ಳಬೇಕಾಗಿದೆ ಇದಂತೂ ತಿಳಿದಿದೆ ಎಲ್ಲರೂ ನಂಬರ್ ವಾರ್ ಇದ್ದಾರೆ ಕೆಲ ಕೆಲವರು ಕೆಲವಷ್ಟು ಆಸ್ತಿಯನ್ನು ಪಡೆಯುತ್ತಾರೆ ರಾತ್ರಿ ಅಗಲಿನ ಅಂತರವಿರುತ್ತದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದಾರವರ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಧಾರಣೆಗಾಗಿ ಸಾರ ನಿಮಗೆ ಈ ದೇಹದ ಯಾವ ಸಂಘವೂ ಸಿಕ್ಕಿದೆ ಈ ಸಂಘದಿಂದ ಉಪರಾಮ್ ಆಗಿರಬೇಕು ಸತ್ಯ ತಂದೆಯ ಸಂಘದಿಂದ ಪಾವನರಾಗಬೇಕಾಗಿದೆ ಈ ವಿದ್ಯಾರ್ಥಿ ಜೀವನದಲ್ಲಿ ನಡೆದಾಡುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಜ್ಞಾನವು ತಿರುಗುತ್ತಿರಲಿ ಗುರಿ ದೇಯವನ್ನು ಸನ್ಮುಖದಲ್ಲಿಟ್ಟುಕೊಂಡು ಪುರುಷಾರ್ಥ ಮಾಡಬೇಕು ಸತ್ಯ ಹೃದಯದಿಂದ ತಂದೆಗೆ ಸಹಯೋಗಿಗಳಾಗಬೇಕಾಗಿದೆ ವರದಾನ ಅವ್ಯಭಿಚಾರಿ ಮತ್ತು ನಿರ್ವಿಘ್ನ ಸ್ಥಿತಿಯ ಮೂಲಕ ಮೊದಲನೇ ಜನ್ಮದ ಪ್ರಾಲಬ್ಧ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಮೀಪ ಮತ್ತು ಸಮಾನಭವ ಯಾವ ಮಕ್ಕಳು ಇಲ್ಲಿ ತಂದೆಯ ಗುಣ ಮತ್ತು ಸಂಸ್ಕಾರಗಳ ಸಮೀಪವಿರುತ್ತಾರೆ ಸರ್ವ ಸಂಬಂಧಗಳಿಂದ ತಂದೆಯ ಜೊತೆಯ ಅಥವಾ ಸಮಾನತೆಯ ಅನುಭವ ಮಾಡುತ್ತಾರೆ ಅವರೇ ಅಲ್ಲಿ ರಾಯಲ್ ಕುಲದಲ್ಲಿ ಮೊದಲನೆಯ ಜನ್ಮದ ಸಂಬಂಧದಲ್ಲಿ ಸಮೀಪ ಬರುತ್ತಾರೆ ಯಾರು ಆದಿಯಿಂದ ಇಲ್ಲಿಯವರೆಗೆ ಅವ್ಯಭಿಚಾರಿ ಮತ್ತು ನಿರ್ವಿಘ್ನರಾಗಿದ್ದಾರೆ ಅವರೇ ಮೊದಲು ಬರುತ್ತಾರೆ ನಿರ್ವಿಘ್ನತೆಯ ಅರ್ಥ ಇದಲ್ಲ ವಿಘ್ನ ಬರಲೇ ಇಲ್ಲ ಅಂದರೆ ವಿಘ್ನ ವಿನಾಶಕ ಅಥವಾ ವಿಘ್ನಗಳ ಮೇಲೆ ಸದಾ ವಿಜಯಿಯಾಗಿದ್ದೇ ಎಂದಲ್ಲ ಈ ಎರಡು ಮಾತು ಒಂದು ವೇಳೆ ಆದಿಯಿಂದ ಅಂತ್ಯದವರೆಗೆ ಸರಿಯಾಗಿದ್ದರೆ ಮೊದಲನೇ ಜನ್ಮದಲ್ಲಿ ಜೊತೆಯಲ್ಲಿರುವಿರಿ ಸ್ಲೋಗನ್ ಶಾಂತಿಯ ಶಕ್ತಿಯಿಂದ ನಕಾರಾತ್ಮಕವನ್ನು ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡಿ ಅವ್ಯಕ್ತ ಸೂಚನೆ ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ ಏಕಾಂತವಾಸಿ ಅರ್ಥ ಸದಾ ಸ್ಥೂಲ ಏಕಾಂತದ ಜೊತೆ ಜೊತೆ ಒಬ್ಬರ ಅಂತ್ಯದಲ್ಲಿ ಇರುವುದು ಏಕಾಗ್ರತೆಯ ಶಕ್ತಿಯಿಂದ ಯಾವುದೇ ಆತ್ಮನ ಸಂದೇಶ ಆ ಆತ್ಮನಿಗೆ ತಲುಪಿಸಬಹುದು ಯಾವುದೇ ಆತ್ಮವನ್ನು ಆಹ್ವಾನ ಮಾಡಬಹುದು ಯಾವುದೇ ಆತ್ಮನ ಶಬ್ದವನ್ನು ಸ್ಪಷ್ಟವಾಗಿ ಕೇಳಬಹುದು ಯಾವುದೇ ಆತ್ಮರಿಗೆ ದೂರ ಕುಳಿತಿ ದೂರ ಕುಳಿತಲ್ಲಿಯೇ ಸಹಯೋಗ ಕೊಡಬಹುದು ಒಳ್ಳೆಯದು ಓಂ ಶಾಂತಿ